Hi, welcome to Lakshmi Suresh cooking channel. ಇವತ್ತು navratri, ಇವತ್ತು 7ನೇ ದಿವಸದ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಇನ್ನೇನು ಪೂಜೆ ಮಾಡಬೇಕು. ಇವತ್ತು ಬಂದು ನಾವು ಬಳೆ ಅಲಂಕಾರ ಮಾಡ್ತಾ ಇದ್ವಿ. ಬಳೆ ಅಲಂಕಾರ ನನ್ನ ಮಗಳದ್ದು ಮದುವೆಗೆ ನಾವು ಬಳೆ ತೊಗೊಂಬಂದಿದ್ದೀವಿ. ಅದೇ ಅಲಂಕಾರ ಮಾಡಿ ಹೆಣ್ಮಕ್ಳಿಗೆ ಕೊಡೋಣ ಅಂದ್ಬಿಟ್ಟು ಅದೊಂದು ಆಸೆ ಇತ್ತು. ಅದಕ್ಕೋಸ್ಕರ ನಾವು ನವರಾತ್ರಿಯಲ್ಲಿ ನಿನ್ನೆ ಹೋಗಿ ನಾವು ಬಳೆ ಎಲ್ಲ ತೊಗೊಂಬಂದಿದ್ದೀವಿ. ಆ ಬಳೆನ ಚೌಡಮ್ಮನಿಗೆ ಅಲಂಕಾರ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀವಿ ಇವತ್ತು. ಯಾರು ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋ ವಾಚ್ ಮಾಡಿ. ಇವತ್ತು 7ನೇ ದಿವಸ ಲೈಟ್ ಪಿಂಕ್ ಕಲರ್ ವೇರ್ ಮಾಡಿಕೊಂಡು ಪೂಜೆ ಮಾಡಿದ್ರೆ ಒಳ್ಳೇದು. ಮತ್ತು ಬೆಲ್ಲದ ದೀಪ ಮಾಡ್ತಾ ಇದ್ದೀನಿ ನಾನು ಇವತ್ತು ಬಂದು.
ಯಾಕೋ ನಗ್ತಿದ್ಯಾ?
ಸುಮ್ಮನೆ ಸುಮ್ಮನೆ.
ವಾದ್ಯ ಆಗ್ತಿದೆ.
ಇವತ್ತು ದಿವಸ ಬಂದು ಮಹಾಗೌರಿ ಅನ್ಕೊಂಡು ಪೂಜೆ ಮಾಡ್ತೀವಿ. ಮತ್ತು ಇವತ್ತು ಬಂದು ಸರಸ್ವತಿ ಪೂಜೆ, ಬುಕ್ಕಿಟ್ಟು ಪೂಜೆ ಮಾಡಬೇಕು. ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಬಳೆ ಅಲಂಕಾರ ನಮ್ಮ ಯಜಮಾನ್ರು ಎಲ್ಲ ಒಂದೇ ಥರ. ಇವಾಗ ನಾವು ಹಸಿರು ಅಂದರೆ ಹಸಿರು ಕಲರ್ ತೊಗೊಂಬಂದಿರೋದು. ಎಲ್ಲ ಬಳೆ ಎಲ್ಲ ಇಕ್ಕಿ ಪೂಜೆ ಮಾಡಿದ್ದೀವಿ. ಕಪ್ಪು ಬಳೆ ಮತ್ತು ಬಳೆ ಇಷ್ಟು ಪೂಜೆ ಎಲ್ಲ ಚೆನ್ನಾಗಾಗೈತೆ. ಅಂದರೆ ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ. ಈ ಸತಿ ನವರಾತ್ರಿಯಲ್ಲಿ ಹೋದ ವರ್ಷ ಬಂದು ಬೇರೆ ಥರ ಮಾಡಿದ್ವಿ, ಡಿಫ್ರೆಂಟ್ ಡಿಫ್ರೆಂಟಾಗಿ. ಈ ಸತಿ ಸ್ವಲ್ಪ ಬೇರೆ ಥರ ಮಾಡಿದ್ದೀವಿ. ಎಲ್ಲ ಚೆನ್ನಾಗಾಯಿತು ಪೂಜೆ ಎಲ್ಲ. ಹಾಲು ರಸಾಯನ ಎಲ್ಲ ಇಟ್ಟು ಪೂಜೆ ಮಾಡಿದ್ದೀವಿ. ನಿನ್ನೆ ಹೋಗಿ ಫೋನ್ ತೊಗೊಂಬಂದ್ವಿ ನಾವು. ನೈಟ್ ನಾವು ಬರೋಷ್ಟೊತ್ತಿಗೆ 11:30 ಆಗಿತ್ತು. ತುಂಬ ಕಡೆ ವಿಚಾರಿಸಿದ್ವಿ. 17 ಪ್ರೋ ತೊಗೊಬೇಕಾಗಿತ್ತು, 1 TB. ಯಾಕಂದರೆ ತುಂಬ ವೀಡಿಯೋಸ್ ಮಾಡ್ತೀವಿ, ನಮಗೆ ಸ್ಪೇಸಸ್ ಇರಲ್ಲ, ಜಾಗ ಇರಲ್ಲ. ಗೋಪುರ ಆ ಥರ ತೊಗೊಳ್ಳೋಣ ಅಂದರೆ ಅಷ್ಟು ಕ್ಲಾರಿಟಿ ಇರಲ್ಲ ನಮಗೆ. ವೀಡಿಯೋಸ್ ಮಾಡಬೇಕಂದ್ರೆ ಅಷ್ಟು ಕ್ಲಾರಿಟಿ ಇರಲ್ಲ. ಅದಕ್ಕೋಸ್ಕರ ನಾನು ಇಷ್ಟು ದಿವಸ ನನ್ನ ಮಗಳ ಫೋನ್ನ ಯೂಸ್ ಮಾಡಿಕೊಂಡು ವೀಡಿಯೋಸ್ ಮಾಡ್ತಾ ಇದ್ದೆ. ಯಾಕಂದರೆ ಇವತ್ತು ಹೇಳ್ತಾ ಇದ್ದೀನಿ, ನನ್ನ ಫೋನು 128 GB ಅಷ್ಟೇ ಇದ್ದಿರೋದು. ನನ್ನ ಫೋನು ಮೆಸೇಜ್ ಮಾಡ್ತಾ ಇದ್ದೆ, ನನ್ನ ಮಗಳ ಫೋನಲ್ಲಿ ವೀಡಿಯೋಸ್ ಮಾಡ್ಕೊತಾ ಇದ್ದೆ. ಅದಕ್ಕೋಸ್ಕರ ಹೊಸ ವೀಡಿಯೋಸ್ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ವೀಡಿಯೋಸಿಗೆ ಬೇಕು, ಬಿಸ್ನೆಸ್ಸಿಗೆ ಬೇಕು ಅಂದ್ಬಿಟ್ಟು ಹೋಗಿ ನವರಾತ್ರಿಯಲ್ಲಿ ಫೋನ್ ತೊಗೊಳ್ಳೋಣ ಅಂದ್ಬಿಟ್ಟು ಹೋಗಿ ನಿನ್ನೆ ನೋಡಿ ಓರಿಯನ್ ಮಾಲಲ್ಲಿ ಹೋಗಿ ಫೋನ್ ತೊಗೊಂಬಂದ್ವಿ. ಓರಿಯನ್ ಮಾಲಲ್ಲೇ ಹೋಗಿ ತೊಗೊಂಬಂದಿದ್ವಿ. 17 ಪ್ರೋ ತೊಗೊಂಡಿದ್ದೀನಿ, 1 TBದು, ಮ್ಯಾಕ್ಸ್ ಇಲ್ಲ, 17 ಪ್ರೋ 1 TB ತೊಗೊಂಡಿದ್ದೀನಿ. ತೊಗೊಂಡು ಬಂದಿದ್ವಿ. ಈ ಫೋನ್ ಮುಂಚೆ ಫೋನ್ ಬಂದು ನಂದು 13, ಇದು ಬಂದು ಇದು 17 ನಾನು ತೊಗೊಂಡಿರೋದು. ಇದು ತೊಗೊಂಡು ಒಂದು 4 ಇಯರ್ಸ್ ಆಯಿತು ನಾನು ತೊಗೊಂಡಿರೋದು. ಚೆನ್ನಾಗೈತೆ ಫೋನು. ಇದು ಅಷ್ಟೇ ಬ್ಲೂ, ಇದು ಬ್ಲೂ ತೊಗೊಂಡಿದ್ದೀನಿ. ಯಾಕಂದರೆ ನನಗೆ ಸೆಟ್ ಆಗಿರೋದೇ ಬ್ಲೂ, ನನ್ಗೆ ಇಷ್ಟವಾಗಿರೋ ಕಲರ್ ಬ್ಲೂ ಅಂದ್ಬಿಟ್ಟು ನಾನು ಬ್ಲೂ ತೊಗೊಂಡೆ. ಇದು 128 GB, ಇದು 1 TB. ಇದು ಯೂಸ್ ಮಾಡ್ಬೋದು, ಇದರಲ್ಲಿ ಯೂಸ್ ಮಾಡ್ಬೋದು. ಚೆನ್ನಾಗೈತೆ ಫೋನ್ ಮಾತ್ರ. ಇವಾಗ ಅದೇ ಫೋನಲ್ಲೇ ವಿಡಿಯೋ ಮಾಡ್ತಾ ಇರೋದು. ಫೋನ್ ಒಂದಾಯಿತು. ನಿನ್ನೆ ಅಷ್ಟು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಿ ವಿಡಿಯೋ ಮಾಡ್ಕೊಂಬಂದ್ವಿ. ಮತ್ತೆ ಬಟ್ಟೆಗೆ ಹೋಗಿದ್ವಿ, ನನ್ನ ಮಗನ ಬಟ್ಟೆ. ನನಗೆ ಟೈಮ್ ಆಗೋಗಿತ್ತು, ಬಟ್ಟೆ ತೊಗೊಳಕ್ಕಾಗಿರ್ಲಿಲ್ಲ. ಒಂದೆರಡು ಶರ್ಟ್ ತೊಗೊಂಡು ಅಷ್ಟೇ ಬಂದಿರೋದು. ತಿರ್ಗಿ ಅವನು ಹೋಗಿ ಬಟ್ಟೆ ತೊಗೊಂಬರ್ಬೇಕು ಹಬ್ಬಕ್ಕೆ. ಮತ್ತು ಇವಾಗ ಪೂಜೆ ಎಲ್ಲ ಚೆನ್ನಾಗಾಯಿತು. ಯಾರು ಸ್ಕಿಪ್ ಮಾಡ್ದಿರ ಫುಲ್ ವಿಡಿಯೋ ವಾಚ್ ಮಾಡಿ.
ಇವತ್ತು ಫೋನ್ ತೊಗೊಂಡಿದ್ದಕ್ಕೆ ಸ್ವೀಟ್ ಮಾಡಿದ್ವಿ, ಜಾಮೂನ್ ಮಾಡಿದ್ವಿ. ಅದರಲ್ಲೂ ನಮ್ಮ ಮಕ್ಳಿಗೆ ಇಷ್ಟ ಸ್ವೀಟ್ ಅಂದರೆ. ಇವತ್ತು ಎಲ್ಲ ಆಯಿತು.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.